ಧೂಮಕತೆ ನೋಡಿದರೆ ನನಗೇನು ಕೆಟ್ಟ ಕೈಗೆ ಕಾದಿದೆ ಅನಿಸುತ್ತಿದೆ.
ಮಗು ಸೂರ್ಯ, ಕೆಟ್ಟ ಕೆಲಸವನ್ನು ಏನೇನು ವಿಚಿತ್ರ ಮಾಡಬೇಡ ಮಗು. ನಿನ್ನ ಮೈ ಮೇಲೆ ಕಾಕಿ ಧರ್ಮನ ಹಾಗೆ ಇದೆ ಮಗು, ಹಾಗೆ ಇದೆ.
ಇಲ್ಲಪ್ಪ, ಎಂದು ಈ ಕಾಕಿ ನನ್ನ ಮೈ ಮೇಲೆ ತೊಟ್ಟೆನು ಅಂದಿನಿಂದ ಈ ಸೂರ್ಯನ ಹೃದಯದಲ್ಲಿ ಶಾಂತಿ ಸಂಕೇತವನ್ನು ನೆಲೆಸಿ ಹೋಗಿ ಕ್ರಾಂತಿಯ ಬೆಂಕಿ ಒತ್ತಿ ಉರಿಯುತ್ತಿದೆ ಈ ನನ್ನ ಮನದಲ್ಲಿ.
ಮಗು ಸೂರ್ಯ, ನಿನ್ನ ಮೈ ಮೇಲೆ ಕಾಕಿಯನ್ನು ಹಾಕು ಡ್ರೆಸ್ ಮೈ ಮೇಲೆ ಹಾಗೆ ಇದೆ ಮಗು.
ಹೌದಪ್ಪ, ಈ ಕಾಕಿ ಕೊಟ್ಟ ದಿನದಿಂದಲೂ ನನ್ನ ಮನ ಹೇಳ್ತಿದೆ ಕಳ್ಳ ಕಾಕರನ್ನು ಕತ್ತರಿಸೆಂದು. ಸಿಕ್ಕ ಸಿಕ್ಕಲ್ಲಿ ಬಡವರ ಹೆಣ್ಣು ಮಕ್ಕಳನ್ನು ಶೀಲ ಮಾಡುವ ಅಂತಗಳನ್ನು ಹಿಡಿದು ಅವರನ್ನು ಸೆರೆಮನೆಗೆ ಕಳಿಸಿದಾಗಲೇ ಗಾಂಧೀಜಿ ಕಂಡ ಕನಸು ನೆನಸಾಗುವುದು.
ಸೂರ್ಯ, ಕೆಟ್ಟ ದುರ್ಮರನ್ನು ರಸ್ತೆ ಮಾಡಿದಾಗ ನಿನ್ನ ಕಾಕಿ ಅಂದಾಗೆ ನಿನ್ನ ಕಾಕಿಯ ಧರ್ಮಪ್ಪ ಧರ್ಮ.
ಹೌದಪ್ಪ, ಅದೇ ಆಯುಧದಿಂದ ದುಷ್ಟರನ್ನೇ ಇಬ್ಬಾಗ ಮಾಡಬೇಕು. ಯಾವನೋ ಒಬ್ಬ ಮೇಘನೆಂದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕಣ್ಣೆಲುಬಾಗಿ ಕಾಡುತ್ತಿದ್ದಾನೆ. ಆ ಮೇಘನಿಗಿಂತ ಇನ್ನೊಬ್ಬ ರಕ್ತ ಕಾರದ ಶ್ರೀಮಂತ ರೌಡಿ ರಣಧೀರನೆಂಬ ನಮ್ಮನ್ನು ಕಾರಿಸುತ್ತಾನೆ. ಒಂದಲ್ಲ ಒಂದನೇ ನನ್ನ ಮಕ್ಕಳು ನನ್ನ ಕೈಗೆ ರಕ್ತ ಕಾರ್ಲೇಬೇಕು.
ಇನ್ಸ್ಪೆಕ್ಟರ್ ಸಾಹೇಬರಿಗೆ.
ಓ ಸುಂದರ, ಬಹಳ ದಿನದಲ್ಲೂ ಬೆಟ್ಟೆ ಇರಲಿಲ್ಲ.
ಏನು ಮಾಡೋದು ಸುಂದರ, ಬಡತನ ಎಂಬ ಬಿರುಗಾಳಿಗೆ ಸಿಲುಕಿ ನೋವೆಂಬ ಒತ್ತರು ಈ ಬಡ ಜೀವಿಗಳಪ್ಪ, ಬಡ ಜೀವಿಗಳು.
ಏ ಸುಂದರ, ಬಡವನೆಂದು ಏಕೆ ಚಿಂತಿಸುತ್ತಿರುವೆ? ಇಂದಲ್ಲ ನಾಳೆ ಒಳ್ಳೆ ಮನುಷ್ಯನಾಗಿ ಬಾಳುವೆ ಈ ಸಮಾಜದಲ್ಲಿ.
ಸೂರ್ಯ, ನಮ್ಮಂತ ಬಡವರ ಲೆಕ್ಕಿಸದೆ ಈ ಸಮಾಜದಲ್ಲಿ ಎಲ್ಲಿದೆಯಪ್ಪ ಈ ಅನ್ಯಾಯ? ಈ ಬಡವರಿಗೆ ಸಮಾಜ.
ಏ ಸುಂದರ, ಬಡವನೆಂದು ಏಕೆ ಚಿಂತಿಸುತ್ತಿರುವೆ? ಹುಟ್ಟಿಸದೆ ದೇವರು ಹುಲ್ಲು ಮೇಸಲಾರೆ. ಹಿಂದಿದ್ದ ಬಡವ ನಾಳೆ ಈಗ ಹೇಗೆ ಸಾಧ್ಯ? ಅಂದಾಗೆ ನಿನ್ನ ತಂಗಿ ಹೇಗಿದ್ದಾಳೆ ಕಣೋ?
ಎಲ್ಲ ದೇವರ ಆಶೀರ್ವಾದದಿಂದ ಚೆನ್ನಾಗಿದ್ದಾಳೆ.
ಹಾ ಅಪ್ಪ, ಇವನು ನನ್ನ ಗೆಳೆಯ, ಬಾಲ್ಯದ ಗೆಳೆಯ ಸುಂದರನೆಂದು.
ನಮಸ್ಕಾರ ಸರ್.
ನಮಸ್ಕಾರಪ್ಪ. ಹಾ ಸೂರ್ಯ, ನಿನ್ನ ಬಾಳದ ಗೆಳೆಯ ಬಾಳ ದಿವಸಕ್ಕೆ ಭೇಟಿಯಾಗಿದ್ದಾನಪ್ಪ, ಕರ್ಕೊಂಡು ಬಾ ಮನೆಯಲ್ಲಿ.
ಬೇಡ ಸರ್, ನನ್ನ ಮನೇಲಿ ನನ್ನ ತಂಗಿ ಒಬ್ಬಳೇ ಇದ್ದಾಳೆ.
ಇಲ್ಲಿ ಬಾರಪ್ಪ, ಬಾಳ ದಿವಸಕ್ಕೆ ಭೇಟಿಯಾಗಿದ್ದೀರಿ ನೀವು. ಮನೆಯಲ್ಲಿ ಒಂದು ಲೋಟ ಕಾಫಿ ಆದ್ರೂ ಕುಡ್ಕೊಂಡು ಹೋಗಿದ್ದೆ ಬಾಪ.
ಏ ಸುಂದರ, ಅಪ್ಪ ಎಷ್ಟೊಂದು ಫೋರ್ಸ್ ಮಾಡ್ತಿದ್ದಾರೆ, ಬಾರ ಕಣೋ, ಮನೆಗೆ ಹೋಗಿ ಕಾಫಿ ಕೊಡಂತೆ.
ಆಯ್ತು ಕಣ ಸೂರ್ಯ, ಹೋಗೋಣ ನಡಿ.
ಬನ್ನಿ ಅಪ್ಪ, ಹೋಗೋಣ.
ಸಾವಿರ ಹಳ್ಳಿಯ ಸರದಾರ ಬಂಧಾನ ದೇವೀರ, ಸಾವಿರ ಹಳ್ಳಿಯ ಸರದಾರ ಬಂಧಾನ ದೇವೀರ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಸುತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ. ತಂದಾನೋ ತಂದಾನ ಈ ಹಾಡು ತಂದಾನ, ಬಾರೋ ಬಾರೋ ನನ್ನ ರಾಜಕುಮಾರ, ನನ್ನ ರಾಜಕುಮಾರ.
ಕಡಲಿಗೆ ಒಂದು ಕೊಲ ಇದೆ, ಪ್ರೀತಿಯ ಹುಟ್ಟಿದೆ.
ಇವಳೆನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ತಾನಾಗೆ ಪುಟ್ಟಿಗ್ ಬಿತ್ತು ಸದನ ಬಲನ ಬಿಟ್ಟಾಕ ನಿನ್ನ ಡೌಟ, ಸರಿ ಐತಿ ನನ್ನ ರೂಟ, ಜವಾರಿ ಜನ ನಾನು ಹಾರಿಸಲೆ ನನ್ನ ಫ್ಲೈಟ್. ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬೆರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗ್ಗಾರಿ. ಲಾಲಿಪಾಪ್ ಕೊಡೋದಂದ್ರ ಇವಳಗ ತುಂಬಾ ಇಷ್ಟ ರೀ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬು ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬು ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ. Louis Vuitton bag, Miami model swag, ನೋಡಲ್ಲ ಪ್ರೈಸ್ ಟ್ಯಾಗು. ಅಮ್ಮಮ್ಮ ಇವಳು ಮಿಲಿಯನ್ನರ್, ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳೆ ಕಾಸ್ಟ್ಲಿ ವಸ್ತ್ರ, ಲಕ್ಸುರಿ ಲೈಫಿನ ಸೂತ್ರ, ಇವಳ attitude is not to care. ಬರಿಗಣ್ಣಲ್ಲ ಸುಡುತ್ತೀಯಲ್ಲ, ನಮ್ಮ ಅಡ್ರೆಸ್ ಮರೆತೋಯ್ತಲ್ಲ. ಮಂಡ್ಯ ಅಲ್ಲ ಕಬ್ಬಿನ ಜಲ್ಲ, ಹಿಂಡಿ ತೆಗೆದವನೇ ಬ್ರಹ್ಮ, ರಂಬೆ ತೆಗೆದ ಚಲ್ಲ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ.
ಹೈ ಕ್ಲಾಸ್ ನಿನ್ನ ಶೇಪು, ನಿನ್ನ ವಾಕಿಂಗ್ ಸ್ಟೈಲ್ ಟಾಪು, ಆ ಬೇರೆ ಹುಡುಗಿರು ನಿನ್ನ ಮುಂದೆ ಪಕ್ಕ ಫ್ಲಾಪು. ನೋಡ್ಕೊಂಡು ಒಳ್ಳೆ ಗ್ಯಾಪು ಮಾಡ್ದಲ್ಲೇ ನನ್ನ ಟ್ರಾಪು, ಯಾರೇನೆ ಎಂದುಕೊಳ್ಳಿ ನೀನಂತೂ ಫುಲ್ಲು ಟಾಪು. ಏನ್ ಚಂದ ಕಾಣಿಸ್ತೀಯ ನೀನೆ ಚಂದ್ರ ಚಕೋರಿ, ಬಿಟ್ರ ಮತ್ತ ಸಿಕ್ಕಂಗಿಲ್ಲ ಹತ್ತ ಸೆಲ್ಫಿ ಹೊಡ್ಕೋರಿ. ಚಾಕ್ಲೇಟ್ ಕೊಡೋದಂದ್ರೆ ಇವಳಿಗೆ ತುಂಬಾ ಇಷ್ಟ ರೀ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ cotton candy, oh Mary cotton candy. Hey, yeah, this is CS.
ರೆಡಿಯಾಗಿ ಇಮಿಡಿಯೇಟ್ ಆಗಿ ಬಂದ್ಬಿಡು.
ಎಲ್ಲಿಗೋ ಹೇಳಲೆ?
ಸರ್ಪ್ರೈಸ್.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ. ಬೌನ್ಸ ನಾ ಕೇಳಿದ್ದಕ್ಕೆ ಕೊಡು ನೀ ಆನ್ಸರ್, ಯಾಕೆ ಹೇಳು ಈ ಪಾರ್ಟಿ ಇಷ್ಟು ಸೂಪರ್. ಇಲ್ಲಿ ಎಲ್ಲ ಹುಡುಗಿರು porn stars, disco lights and lasers, ನನ್ನ ಮೈಯ ಮೇಲಿದೆ blazers. DJ raise some bass up, so we gonna put your hands up.
ಇವಳ ನೋಡಣ್ಣ, ಎಷ್ಟು ಬೆಳ್ಳಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ಏ ನೋಡೋಕೆ ಸಣ್ಣ, ತುಟಿಗೆ ಹಚ್ಚವಳೆ ಬಣ್ಣ, ನನ್ನ ಹಾರ್ಟಿಗೆ ಬುಲೆಟು ನಾಟಂಗ್ ಬಿಡ್ತಾವಳೆ ಕಣ್ಣ. ಏ ಬೇಟೆಗೆ ಹೋಗೋದೆ ಬೇಡ, ಇಲ್ಲೇ ಇದೆ ಶಿಕಾರಿ. ಇವಳಿಂದ ಬಿದ್ದ ಹುಡುಗ ಪಾಪ ಪರ್ಮನೆಂಟು ಬಿಕಾರಿ. ನಾ ಸೈಕಾದೆ, ಇಲ್ಲಿ ಬಂದು ಸೈಕಾದೆ, ಇವ್ ನೋಡಿ ಸೈಕಾದೆ, ಓ ಮೈ ಗಾಡ್, ಸತ್ತೋದೆ ಈ ಬೇಬಿ ನೋಡಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ. ಬೌನ್ಸ, ನಾ ಕೇಳಿದ್ದಕ್ಕೆ ಕೊಡು ನೀ ಆನ್ಸರ್, ಯಾಕೆ ಹೇಳು ಈ ಪಾರ್ಟಿ ಇಷ್ಟು ಸೂಪರ್? ಇಲ್ಲಿ ಎಲ್ಲ ಹುಡುಗಿರು born stars, don't stop. Disco lights and lasers, ನನ್ನ ಮೈಯ ಮೇಲಿದೆ blazers. DJ raise some bass up, so we gonna put your hands up. ಇದು ಕ್ರೇಜಿ ಸ್ವಿಮ್ಮಿಂಗ್ ಪೂಲ್, ಬೀಳೋರಿಗೆ ಇಲ್ಲ rule. Baby, make the party hard, ನಿಂಗೆ ನಾನೇ ಬಾಡಿ ಗಾರ್ಡ್. ಗಂಟೆ 12 ಆಗಿದೆ, ವಾಲ್ಯೂಮ್ ಮ್ಯಾಕ್ಸಿಮಮ್ ಇದೆ, ಪಾರ್ಟಿ ಫುಲ್ಲು ಜೋರಿದೆ, ಬೆಂಗಳೂರು ತುಂಬಾ ಕೂಲ್ ಇದೆ. ಊಪರ್ಗೆ ಹೋಗೋದು ಬೇಡ, ಸ್ವರ್ಗದ ನೀಚೆ ಇದೆ. ಸಿಕ್ ಸಿಕ್ಕ ಕುಡಿದು ನನ್ನ ಟೈಟ್ ಆಗೋದೆ. What a party, let the party go all night. What a party, let the party go all night, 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 night. Hey, yeah, this is Kannada rapper Chandan Shetty.